ಭಾರತದ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಐದು. ಸರಿಯಾದ ಉತ್ತರ ಮೂರು. ಭಾರತದ ರಾಜಧಾನಿ ಯಾವುದು? Option A Mumbai, option B Kolkata, option C Chennai, option D Delhi. ಸರಿಯಾದ ಉತ್ತರ ದೆಹಲಿ. ಭಾರತದ ಅತಿ ಎತ್ತರದ ಶಿಖರ ಯಾವುದು? Option A Everest, option B Kanchenjunga, option C Dhaulagiri, option D Nanda Devi. ಸರಿಯಾದ ಉತ್ತರ ಕಾಂಚನಜುಂಗ. ಭಾರತದ ರಾಷ್ಟ್ರಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಹಂಸ, ಆಪ್ಷನ್ ಡಿ ಗುಬ್ಬಿ. ಸರಿಯಾದ ಉತ್ತರ ನವಿಲು. ಕರ್ನಾಟಕದ ರಾಜಧಾನಿ ಯಾವುದು? Option A Mysuru, option B Bengaluru, option C Hubballi, option D Dharwad. ಸರಿಯಾದ ಉತ್ತರ ಬೆಂಗಳೂರು. ವಿಶ್ವದ ಅತಿ ಉದ್ದದ ನದಿ ಯಾವುದು? Option A Yangtze, option B Nile, option C Ganga, option D Amazon. ಸರಿಯಾದ ಉತ್ತರ ನೈಲ್. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Option A Karnataka, option B Rajasthan, option C Madhya Pradesh, option D Gujarat.
ಸರಿಯಾದ ಉತ್ತರ ರಾಜಸ್ಥಾನ. ತಾಜ್ ಮಹಲ್ ಯಾವ ನಗರದಲ್ಲಿದೆ? Option A Agra, option B Delhi, option C Mumbai, option D Patna. ಸರಿಯಾದ ಉತ್ತರ ಆಗ್ರಾ. ಗಂಗಾ ನದಿಯ ಉಗಮ ಸ್ಥಳ ಯಾವುದು? Option A Haridwar, option B Patna, option C Gangotri, option D Kashi. ಸರಿಯಾದ ಉತ್ತರ ಗಂಗೋತ್ರಿ. ಭಾರತದ ರಾಷ್ಟ್ರೀಯ ಹೂವು ಯಾವುದು? Option A Kamala, option B ಗುಲಾಬಿ, ಆಪ್ಷನ್ ಸಿ ಸಂಪಿಗೆ, ಆಪ್ಷನ್ ಡಿ ಮಲ್ಲಿಗೆ. ಸರಿಯಾದ ಉತ್ತರ ಕಮಲ. ವಿಶ್ವದ ಅತಿ ದೊಡ್ಡ ಮಹಾಸಾಗರ ಯಾವುದು? Option A Pacific, option B Atlantic, option C Hindu, option D Arabian. ಸರಿಯಾದ ಉತ್ತರ ಪೆಸಿಫಿಕ್. ಕರ್ನಾಟಕದ ಅಧಿಕೃತ ಭಾಷೆ ಯಾವುದು? Option A Kannada, option B Telugu, option C Tamil, option D Hindi. ಸರಿಯಾದ ಉತ್ತರ ಕನ್ನಡ. ಕರ್ನಾಟಕ ರಾಜ್ಯೋತ್ಸವ ಯಾವಾಗ? ಆಪ್ಷನ್ ಎ ನವೆಂಬರ್ ಒಂದು, ಆಪ್ಷನ್ ಬಿ ಜನವರಿ ಇಪ್ಪತ್ತಾರು, ಆಪ್ಷನ್ ಸಿ ಆಗಸ್ಟ್ ಹದಿನೈದು, ಆಪ್ಷನ್ ಡಿ ಅಕ್ಟೋಬರ್ ಎರಡು. ಸರಿಯಾದ ಉತ್ತರ ನವೆಂಬರ್ ಒಂದು. ಭಾರತದ ಅತಿ ಉದ್ದದ ನದಿ ಯಾವುದು? Option A Brahmaputra, option B Ganga, option C Kaveri, option D Godavari.
ಸರಿಯಾದ ಉತ್ತರ ಗಂಗಾ. ನಮ್ಮ ದೇಹದ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ ಎ ಹೃದಯ, option B liver, option C ಚರ್ಮ, ಆಪ್ಷನ್ ಡಿ ಮೂಳೆ. ಸರಿಯಾದ ಉತ್ತರ ಚರ್ಮ. ಸೂರ್ಯನ ಬೆಳಕಿನಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಏಳು. ಸರಿಯಾದ ಉತ್ತರ ಏಳು. ವಿಶ್ವದ ಅತಿ ಎತ್ತರದ ಕಟ್ಟಡ ಯಾವುದು? Option A Eiffel, option B Shanghai ಗೋಪುರ, option C Merdeka, option D Burj Khalifa. ಸರಿಯಾದ ಉತ್ತರ ಬುರ್ಜ್ ಖಲೀಫಾ. ವಿಶ್ವದ ಅತಿ ಶೀತ ಪ್ರದೇಶ ಯಾವುದು? Option A Antarctica, option B Alaska, option C Siberia, option D Delhi. ಸರಿಯಾದ ಉತ್ತರ ಅಂಟಾರ್ಕ್ಟಿಕಾ. ವಿಶ್ವದ ಅತಿ ದೊಡ್ಡ ಅರಣ್ಯ ಯಾವುದು? Option A Amazon, option B Sundarban, option C Gir, option D Nilgiri. ಸರಿಯಾದ ಉತ್ತರ ಅಮೆಜಾನ್. ಭೂಮಿಯ ರಕ್ಷಾಕವಚ ಯಾವುದು? ಆಪ್ಷನ್ ಎ ಗಾಳಿ ಗುಂಪು, option B ozone, option C ವಾಯು, ಆಪ್ಷನ್ ಡಿ ಹವಾಮಾನ. ಸರಿಯಾದ ಉತ್ತರ ಓಜೋನ್. ಸೊನ್ನೆಯನ್ನು ಯಾರು ಕಂಡುಹಿಡಿದರು? Option A Charaka, option B Chanakya, option C Aryabhata, option D C V Raman.
ಸರಿಯಾದ ಉತ್ತರ ಆರ್ಯಭಟ. ನಮ್ಮ ಗ್ಯಾಲಕ್ಸಿ ಯಾವುದು? ಆಪ್ಷನ್ ಎ ಹಾಲು ಹಾದಿ, option B Andromeda, option C Hubble, option D Magellanic. ಸರಿಯಾದ ಉತ್ತರ ಹಾಲು ಹಾದಿ. ಶಕ್ತಿಯ ಅಳತೆಯ ಘಟಕ ಯಾವುದು? Option A newton, option B joule, option C volt, option D ampere. ಸರಿಯಾದ ಉತ್ತರ ಜೌಲ್. ರೇಡಿಯಂ ಯಾರು ಕಂಡುಹಿಡಿದರು? Option A Pascal, option B Newton, option C Marie Curie, option D Archimedes. ಸರಿಯಾದ ಉತ್ತರ ಮೇರಿ ಕ್ಯೂರಿ. ಏಷ್ಯಾದ ಅತ್ಯಂತ ಚಿಕ್ಕ ದೇಶ ಯಾವುದು? Option A Maldives, option B Singapore, option C Japan, option D Germany. ಸರಿಯಾದ ಉತ್ತರ ಮಾಲ್ಡೀವ್ಸ್. ಇವುಗಳಲ್ಲಿ ಯಾವುದು ಲೋಹವಲ್ಲ? ಆಪ್ಷನ್ ಎ ಚಿನ್ನ, option B carbon, option C ಕಬ್ಬಿಣ, ಆಪ್ಷನ್ ಡಿ ತಾಮ್ರ. ಸರಿಯಾದ ಉತ್ತರ ಕಾರ್ಬನ್. ವಿಶ್ವದ ಅತಿ ದೊಡ್ಡ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, option B giraffe, option C ಹುಲಿ, ಆಪ್ಷನ್ ಡಿ ನೀಲಿ ತಿಮಿಂಗಲ. ಸರಿಯಾದ ಉತ್ತರ ನೀಲಿ ತಿಮಿಂಗಲ. ಇವುಗಳಲ್ಲಿ ಯಾವುದು ಗ್ರಹವಲ್ಲ? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಸೂರ್ಯ, ಆಪ್ಷನ್ ಸಿ ಬುಧ, ಆಪ್ಷನ್ ಡಿ ಗುರು.
ಸರಿಯಾದ ಉತ್ತರ ಸೂರ್ಯ. ಷಟ್ಕೋನದಲ್ಲಿರುವ ಕೋನಗಳೆಷ್ಟು? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಆರು. ಸರಿಯಾದ ಉತ್ತರ ಆರು. ಅತಿ ದೊಡ್ಡ ನಕ್ಷತ್ರ ಯಾವುದು? ಆಪ್ಷನ್ ಎ ಹಾಲು ಹಾದಿ, option B Andromeda, option C U Y Scuti, option D Surya. ಸರಿಯಾದ ಉತ್ತರ U Y Scuti.